Sir, ನನ್ನ ಹೆಸರು ರೋಹಿತ್. ನಾನು ಹಾಸನ್ ಕಾರ್ಸಿಂದ ಹಾಸನ್ನಲ್ಲಿ ಮಾತಾಡ್ತಾ ಇರೋದು. ನಮ್ಮ ಕಾರ್ ಶೋರೂಮ್ ಹೆಸರು ಹಾಸನ್ ಕಾರ್ಸು. ನನ್ನ ಹತ್ರ ಹತ್ತು OMNI, ಎರಡು Eeco ಕಾರ್ ಇದೆ. ಟೂ ತೌಸಂಡ್ ಒನ್ರಿಂದ ಸೆವೆಂಟೀನ್ಗಂತ Eeco ಇದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಮತ್ತು ಟೂ ತೌಸಂಡ್ ನೈನ್ಟೀನ್ Eeco ಇದೆ. ನಾನು OMNI, Eeco ಇದೆಲ್ಲ ಫೋಟೋಸ್, ವೀಡಿಯೋಸು ನಿಮಗೆ ಎ ಟು ಝೆಡ್ ಬರ್ತಾ ಇರುತ್ತೆ. ವಿಡಿಯೋ ಸ್ಕಿಪ್ ಮಾಡ್ದಲೇ ನೀವು ವಿಡಿಯೋ ಪೂರ್ತಿ ನಾನು ನೋಡಿ, ಯಾಕಂದರೆ ಪೂರ್ತಿ ಡೀಟೇಲ್ಸ್ ಆದರೂ ಇರಲಿ, ಇಂಟೀರಿಯರ್ ಒಂದೊಂದು ಗಾಡಿದು ಪ್ಲಸ್ಸು ನಿಮಗೆ ಒಂದೊಂದು ಗಾಡಿ ಲಿಮಿಟೆಡ್ ಎಡಿಷನ್ ಇರುತ್ತೆ. ಎಲ್ಲ ಪೂರ್ತಿ ವಿಡಿಯೋ ನಿಮಗೆ ನೋಡ್ಬೋದು, ಸ್ಕಿಪ್ ಆಗ್ದಲೇ ಗಾಡಿನ ವಿಡಿಯೋನ ನೋಡಿ. ಸರ್, ಫಸ್ಟ್ ಗಾಡಿ two thousand one Omni, two thousand one F C running, insurance expire ಇದೆ, ಬ್ರ್ಯಾಂಡ್ ನ್ಯೂ ನಾಲ್ಕು ಟೈರ್ ಇದೆ. ನಿಮಗೆ ಈ ಟೂ ತೌಸಂಡ್ ಒನ್ ಗಾಡಿ ಇದೆಯಲ್ಲ, ಪೂರ್ತಿ ಗಾಡಿ ತೋರಿಸ್ತಾರೆ ನೋಡಿ. ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಗಾಡಿ ಇದೆಯಲ್ಲ, ಆ ಥರ ಕಂಡೀಷನಲ್ಲಿದೆ. ಟೂ ತೌಸಂಡ್ ಒನ್ ಗಾಡಿ ಇದು.
ಸೊ ಎಷ್ಟು ಕಿಲೋಮೀಟರ್ ರನ್ ಆಗಿರುತ್ತೆ ಇದು?
ಸರ್, ಇದು ಸೆವೆಂಟಿ ಸಮಥಿಂಗ್ ಓಡಿದೆ ಗಾಡಿನ. ಗಾಡಿ ಇಂಜಿನ್ ಆದರೂ ಇರಲಿ ನಿಮಗಿದು ಎಂ ಪಿ ಫೈವ್ ಇಂಜಿನ್ ಇದು.
ಎಂ ಪಿ ಫೈವ್ ಇಂಜಿನ್ ಇದು. ಓಕೆ,
ಹಾಂ, ಎಂ ಪಿ ಫೈವ್ ಇಂಜಿನು. ಆಮೇಲೆ ಇದು ಪ್ಯೂರ್ ಪೆಟ್ರೋಲಲ್ಲಿ ಗಾಡಿ ಓಡ್ತಾ ಇರೋದು. ನಿಮಗೆ ಎಲ್ ಪಿ ಜಿ ಬೇಕಂದ್ರೂ ಎಲ್ ಪಿ ಜಿ ಕೂಡ ಇದರಲ್ಲಿ ಅವೈಲೇಬಲ್ ಇದೆ. ಮಾತ್ರ ಗಾಡಿ ಅಂದರೆ ಎಂ ಪಿ ಫೈವ್ ಇಂಜಿನ್ ಇದು. ಗಾಡಿ ತುಂಬ ಚೆನ್ನಾಗಿದೆ, ಫೋರ್ಟೀನ್ ಫಿಫ್ಟೀನ್ ಥರ ಗಾಡಿ ಇದೆ ಇದು.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಸರ್, ಇದು ರೇಟು ಫೈನಲು ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಕೊಡ್ತೀನಿ.
ಓಕೆ,
ಎರಡನೇ Omni two thousand five ಮಾಡಲ್ಲು. ಇದು ಬಂದ್ಬಿಟ್ಟು ಫೈವ್ ಸೀಟರ್ ಗಾಡಿ. ಇದರಲ್ಲಿ ನಿಮಗೆ ಎ ಇದು petrol plus L P G ಎರಡೂ ಕೂಡ ನಿಮಗೆ ಅಪ್ರೂವಲ್ ಇದೆ, means L P G approval ಇದೆ, ಎರಡು ಕೂಡ ರನ್ನಿಂಗಲ್ಲಿದೆ ಗಾಡಿ. ನಿಮಗೆ ಟೈರ್ ನೋಡ್ತಾ ಇರ್ಬೋದು, ಫಿಫ್ಟಿ ಪರ್ಸೆಂಟು ಟೈರ್ ಕಂಡೀಷನ್ ಇದೆ. White colour, five seater, insurance ಇದು ಕೂಡ ಎಕ್ಸ್ಪೈರ್ ಆಗಿದೆ. ಇದು ಫೈನಲ್ಲು ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಒಂದು ಲಕ್ಷದ ಹತ್ತು ಸಾವಿರ, ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಮಾಡಿಸ್ಕೊಡ್ತೀನಿ ಸರ್. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಮೂರನೇ OMNI ನೋಡ್ತಾ ಇದ್ದೀರಾ, two thousand seven eight seater ಗಾಡಿ ಇದು. ಇದು ಕೂಡ ಎಲ್ ಪಿ ಜಿ ಅಪ್ರೂವಲ್ ಇದೆ. ಇದರಲ್ಲಿ ಸಿಲಿಂಡರ್ ತೆಗ್ದಿದ್ದಾರೆ, ಸಿಲಿಂಡರ್ ಬೇಕಾದ್ರೆ ಕೊಡ್ತೀವಿ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಸೆವೆಂಟಿ ಪರ್ಸೆಂಟ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಫೈನಲ್ಲು ನಿಮ್ಮ ಸಬ್ಸ್ಕ್ರೈಬರ್ ಬಂದ್ರೆ ಒಂದು ಲಕ್ಷದ ಮೂವತ್ತು ಸಾವಿರಕ್ಕಾಗುತ್ತೆ.
ಇದು ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಎಲ್ಲಿವರೆಗೆ ಇರುತ್ತೆ ಸರ್?
ಎಫ್ ಸಿ ರನ್ನಿಂಗ್ ಇದೆ, ಎಫ್ ಸಿ ಟ್ವೆಂಟಿ ಸೆವೆನ್ ಗಂಟೆ ಇದೆ, ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗಿದೆ ಇದು ಕೂಡ.
ಓಕೆ, ಗಾಡಿ ಕಂಪ್ಲೀಟ್ ಅಪ್ಡೇಟ್ ಮಾಡಿ ಡಾಕ್ಯುಮೆಂಟ್ ಕೊಡ್ತೀರಾ? ಇನ್ಶೂರೆನ್ಸ್ ಏನಾರ ಲ್ಯಾಪ್ಸ್ ಆಗಿದೆ ಅಂತೀರಲ್ಲ, ಅದನ್ನ ಕಟ್ಟಿ ಕೊಡ್ತೀರಾ?
ಸರ್ ಇಲ್ಲ ಸರ್, ಇನ್ಸೂರೆನ್ಸು ನೀವೇ ಮಾಡಿಸ್ಕೋಬೇಕಾಗತ್ತೆ. ನಿಮ್ಮ ಸಬ್ಸ್ಕ್ರೈಬರ್ಗೋಸ್ಕರ one lakh thirty thousand final ಹೇಳಿರೋದು.
ಟೂ ತೌಸಂಡ್ ಸೆವೆನ್ ಮಾಡಲ್ ಒಂದ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಫೈನಲ್ ಟು ಫೈನಲ್ ಕೊಡ್ತೀರಾ. ಈ ಗಾಡಿ ಏಯ್ಟ್ ಸೀಟರ್ ಇರುತ್ತೆ ಅಲ್ವಾ?
Correct sir, silver colour.
Silver colour. Okay
Next ನೀವು ನೋಡ್ತಾ ಇದ್ದೀರಾ ಟೂ ತೌಸಂಡ್ ಫೋರ್ಟೀನ್ OMNI. ಇದರಲ್ಲಿ ನನ್ನ ಹತ್ರ ಥರ್ಟೀನ್ ಇದೆ ಪ್ರೆಸೆಂಟ್, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇಲ್ಲ. ಇದು ಬಂದ್ಬಿಟ್ಟು fourteen eight seater white colour. ಇದರಲ್ಲಿ ನಿಮಗೆ ಉತ್ಸವ ಬಾಡಿ ಸ್ಟಿಕ್ಕರ್ ಬರುತ್ತೆ. ನಿಮಗೆ ಟೈರ್ ಕಂಡೀಷನ್ ನೋಡ್ತಾ ಇದ್ದೀರಾ, ಟೈರ್ ಕಂಡೀಷನ್ ಬಂದ್ಬಿಟ್ಟು ನಿಮಗೆ ಫೋರ್ಟಿ ಪರ್ಸೆಂಟ್ ಇದೆ. ಇವಾಗ ನೀವು ನೆಕ್ಸ್ಟ್ OMNI ನೋಡ್ತಾ ಇದ್ದೀರಾ, ಇದು two thousand fourteen second owner ಆಗಿದೆ. ಇದು ಏಯ್ಟ್ ಸೀಟರು, ನಿಮಗೆ ಫ್ರಂಟ್ ಬ್ಯಾಕ್ ಕ್ಯಾರಿಯರ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಉತ್ಸವ್ ಬಾಡಿ ಸ್ಟಿಕ್ಕರ್ ಇದೆ. ಆಮೇಲೆ ನಿಮಗೆ ನೋಡ್ತಾ ಇರೋ ಟೈರ್ ಕಂಡೀಷನ್ ಫಾರ್ಟಿ ಪರ್ಸೆಂಟ್ ಇದೆ. ಏಯ್ಟ್ ಸೀಟರ್ ಇದು ನಿಮಗೆ ಪ್ಯೂರ್ ಪೆಟ್ರೋಲಲ್ಲಿ ಗಾಡಿ ಓಡಿದೆ. ಇದು ಫೈನಲ್ ಆಗಿ ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಎರಡೂವರೆಗೆ ಆಗುತ್ತೆ. Two thousand fourteen second owner eight seater, insurance ಕೂಡ ರನ್ನಿಂಗ್ ಇದೆ.
ಓಕೆ, ಇದೆಲ್ಲ ಕ್ಯಾ ಫ್ರಂಟ್ ಗಾಡಿ ಎಲ್ಲ ಇದು ಎಕ್ಸ್ಟ್ರಾ ಇರುತ್ತೆ, ನೋಡ್ತಾ ಇದ್ದೀರಲ್ಲ. ಮೇಲ್ಗಡೆ ನಿಮಗೆ ಲಗೇಜ್ ಗಿಗೇಜ್ ಹಾಕಬೇಕು ಅಂತ ಇದ್ರೆ ಒಂದು ಕ್ಯಾರಿಯರ್ ಕೂಡ ಇದರಲ್ಲಿ ಇರುತ್ತೆ. ಜೊತೆಗೆ ನಿಮಗೆ ಡೋರ್ ವೈಸರ್ ಇರುತ್ತೆ, ಕಂಪನಿ ಸ್ಟಿಕ್ಕರಿಂಗ್ ಇರುತ್ತೆ ಉತ್ಸವ ಅಂತ. ಜೊತೆಗೆ ಬ್ಯಾಕ್ ಸೈಡ್ ನಿಮಗೆ ಸ್ಪಾಯ್ಲರ್ ಎಲ್ಲ ಇರುತ್ತೆ. K A sixteen mode K A sixteen registration, two thousand fourteen model, second owner. Kilometre ಎಷ್ಟು ಓಡಿದೆ ಅಂದರೆ
ಕಿಲೋಮೀಟರ್ ಏಯ್ಟಿ ಫೈವ್ ತೌಸಂಡ್ ಓಡಿದೆ
ಏಯ್ಟಿ ಫೈವ್ ತೌಸಂಡ್, ಎಂಬತ್ತ ಐದು ಸಾವಿರ ಕಿಲೋಮೀಟರ್ ಈ ಗಾಡಿ ಓಡಿರುತ್ತೆ. ಗಾಡಿ ಡೀಟೇಲ್ಸ್ ಕಂಪ್ಲೀಟ್ ನಿಮಗೆ ಕಾರ್ ಮೇಲೇನೂ ಕೂಡ ಹಾಕಿರ್ತಿರುತ್ತೆ. ಸೆಕೆಂಡ್ ಓನರ್ ಆಗಿರುತ್ತೆ, ಎಂಬತ್ತೈದು ಸಾವಿರ ಕಿಲೋಮೀಟರ್ ಮಾತ್ರ ಈ ಗಾಡಿ ಓಡಿದೆ. ಇನ್ ದುಡ್ಡು ಎಷ್ಟು ಆಗುತ್ತೆ ಅಂತ ಅಂದ್ರೆ,
ಸರ್. ನಿಮ್ಮ ಸಬ್ಸ್ಕ್ರೈಬರ್ ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಎರಡೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಓಕೆ, ನಮ್ಮ ಚಾನಲ್ ಮುಖಾಂತರ ಬಂದ್ರೆ ಎರಡೂವರೆ ಲಕ್ಷ ರೂಪಾಯಿಗೆ ಫೈನಲ್ ಟು ಫೈನಲ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಗಾಡಿ ಕಂಪ್ಲೀಟ್ ಫ್ಯಾಮಿಲಿ ಗಾಡಿ ಇರುತ್ತೆ, ಏಯ್ಟ್ ಸೀಟರ್. ಇದರಲ್ಲಿ ನಿಮಗೆ ಎಂಟು ಜನ ಆರಾಮಾಗಿ ಕೂತ್ಕೋಬಹುದು.
ಇವಾಗ ಲಾಸ್ಟಲ್ಲಿ ನೀವು ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ನೋಡಿದರೆ ಇದು ನೋಡಿ silver colour, two thousand sixteen model, second owner, ಬರೀ ನಲ್ವತ್ತು ಸಾವಿರ ಓಡಿದೆ. ಶೋರೂಮ್ ಮೇಂಟೆನೆನ್ಸು, ಟೈರ್ ಕಂಡೀಷನ್ ಆದರೂ ಇರಲಿ ನಿಮಗೆ, ನೆಕ್ಸ್ಟು ಇದು ಮೇಲ್ಗಡೆ ಕ್ಯಾರಿಯರ್ ಆದರೂ ಇರಲಿ, ಇದು ಏಯ್ಟ್ ಸೀಟರು ಸೆಕೆಂಡ್ ಓನರು, ಬರೀ ನಲ್ವತ್ತು ಸಾವಿರ ಓಡಿದೆ, ವಿತ್ ಇನ್ಸೂರೆನ್ಸು ರನ್ನಿಂಗ್ ಇದೆ.
ಕ್ಯಾರಿ
ಏನು ನೀವು ಮಾಡ್ಸಂಗಿಲ್ಲ. ಏಯ್ಟ್ ಸೀಟರ್ ಗಾಡಿ, ಸಿಲ್ವರ್ ಕಲರ್.
ಓಕೆ, ಇದಕ್ಕೆ ಏನು ಅಮೌಂಟ್ ಹೇಳ್ತಾ ಇದ್ದೀರಾ? ಮತ್ತೆ ಎಂಟು ಜನ ಆರಾಮಾಗಿ ಕೂತ್ಕೋಬಹುದು ಇದರಲ್ಲಿ ಅಲ್ವಾ?
ಹಾಂ ಸರ್, ಏಯ್ಟ್ ಸೀಟ್ರು ಇದು ಗಾಡಿ. ಏಯ್ಟ್ ಸೀಟ್ರು ಆರಾಮಾಗಿ ನಿಮಗೆ ಇದು ಶೋರೂಮಿಂದು ಸೀಟ್ ಕವರ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಮೇನಾಗಿ ಏನಂದರೆ ಇದು ಬೆಂಗಳೂರು ಗಾಡಿ ಪ್ಲಸ್ಸು ನಲ್ವತ್ತು ಸಾವಿರ ಪಕ್ಕಾ ಓಡಿರೋದು ಗ್ಯಾರಂಟಿ. ಯಾಕಂದರೆ ಶೋರೂಮ್ ಟು ಶೋರೂಮ್ ಹಿಸ್ಟ್ರಿ ಆಗಿದೆ, ಮೀನ್ಸ್ ಹಿಸ್ಟ್ರಿ ಇದೆ ನಮ್ಮ ಹತ್ರ ಫಾರ್ಟಿ ತೌಸಂಡ್ ಓಡಿರೋದು. ಇದು ಕಸ್ಟಮರ್ಗೆ ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾ ಇದ್ದೀವಿ. ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ತ್ರೀ ಲ್ಯಾಕ್ ಟ್ವೆಂಟಿ ತೌಸಂಡಿಗೆ ಆಗುತ್ತೆ. Showroom condition, only forty thousand driven.
Okay
Next ನೀವು ಮಾಡ್ಲು ಗಾಡಿ ಕೇಳ್ಬೋದು, ಮಾಡ್ಲು ಗಾಡಿ ಬೇಕಾ ನೋಡಿ. Two thousand seventeen second owner, Utsav body sticker ಇದೆ, front bumper, carrier, centre lock, Leather seat cover, means leather ಅಂತ ಅಲ್ಲ, ಎಕ್ಸ್ಟ್ರಾ ಸೀಟ್ ಕವರ್ ಶೋರೂಮ್ದು ಒಳಗಡೆ ಇದೆ, ಅದ್ರ ಮೇಲೆ ಸೀಟ್ ಕವರ್ ಹಾಕ್ಸಿದ್ದಾರೆ. ಆಮೇಲೆ ಮಧ್ಯದಲ್ಲಿ ಹೊಸ ಸೀಟ್ ಹಾಕ್ಸಿದ್ದಾರೆ. ಫ್ರಂಟು ಬಂಪರ್ ಆದರೂ ಇರಲಿ, ಕ್ಯಾರಿಯರ್ ಆದರೂ ಇರಲಿ, ಎಲ್ಲ ಫ್ರೆಶ್ಶು. ಟೈರ್ ಕಂಡೀಷನ್ ಕೂಡ ನಿಮಗೆ ಫಿಫ್ಟಿ ಪರ್ಸೆಂಟ್ ಇದೆ. ಇದು eight seater with body sticker ಉತ್ಸವಿಂದು. ನೀವು ತಗೊಂಡೋಗ್ಬಿಟ್ಟು ಏನು ಮಾಡ್ಸಂಗಿಲ್ಲ, ಓನ್ಲಿ ಪೆಟ್ರೋಲ್ ಹಾಕ್ಸ್ಬೇಕು, ಓಡಿಸ್ಬೇಕು. Insurance running, central lock, front bumper, carrier, tyre condition ಎಲ್ಲ ತುಂಬ ರನ್ನಿಂಗಲ್ಲಿ ಕಂಡೀಷನಲ್ಲಿ ಇದೆ.
ಓಕೆ, ಏನು ಆಸ್ಕಿಂಗ್ ಪ್ರೈಸ್ ಏನಿದೆ ಸರ್ ಇದು? ಮತ್ತೆ ಹಾಗೆ ಬೆಸ್ಟ್ ಪ್ರೈಸ್ ಏನಾಗ್ಬೋದು?
ಸರ್, ಇದು three lakhs ತ್ರೀ ಲ್ಯಾಕ್ ಸಿಕ್ಸ್ಟಿ, ಮೂರು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಮೂರು ಲಕ್ಷದ ಐವತ್ತು ಸಾವಿರ, ಮೂರುವರೆ ಲಕ್ಷಕ್ಕಾಗುತ್ತೆ.
ಇದಕ್ಕೆ ಲೋನ್ಗೆ ಹೋಗ್ತೀನಿ ಅಂತ ಹೇಳಿದ್ರೆ ಲೋನ್ ಎಷ್ಟು ಸಿಗ್ಬೋದು?
ಸರ್, ಆಲ್ ಓವರ್ ಕರ್ನಾಟಕ ನೀವು ಎಲ್ಲಿ ಬೇಕಾದರೂ ಬಂದರೂ ನಾನು ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ, ಡಾಕ್ಯುಮೆಂಟೇಶನ್ ಎಲ್ಲ ಕರೆಕ್ಟ್ ಇದ್ದರೆ ಎರಡು ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ.
ಎರಡು ಲಕ್ಷ ಲೋನ್ ಆಗುತ್ತೆ. ಮೂರು ಲಕ್ಷದ ಅರವತ್ತು ಸಾವಿರ ಫೈನಲ್ ಹೇಳ್ತಾ ಇರೋದು.
ಹಾಂ, ನಮ್ಮ
ಒಂದ್ ಲಕ್ಷದ ಅರವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಬೇಕಾ?
ಮೂರು ಲಕ್ಷದ ಅರವತ್ತೈದು ಸಾವಿರ, ಮೂರುವರೆ ಲಕ್ಷಕ್ಕೆ ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಫೈನಲ್ ಆಗುತ್ತೆ.
ಓಕೆ
ಎರಡು ಲಕ್ಷ ಲೋನ್ ಮಾಡಿಸಿ ಮಿಕ್ಕಿದ ಒಂದೂವರೆ ಲಕ್ಷ ಕೊಟ್ಟರೆ ನಾನು ಗಾಡಿ ಕೊಡ್ತೀನಿ.
ಓಕೆ,
ನೆಕ್ಸ್ಟ್ ಗಾಡಿ ನೋಡ್ತಾ ಇದ್ದೀರಾ, ಟೂ ತೌಸಂಡ್ ಸೆವೆಂಟೀನು. ಅವಾಗ ಸೆಕೆಂಡ್ ಓನರ್ ನೋಡಿದ್ರಿ, ಇವಾಗ single owner single owner two thousand seventeen, ಎರಡು ಸಾವಿರದ ಹದಿನೇಳು, ಸಿಂಗಲ್ ಓನರ್, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಉತ್ಸವ ಇದರಲ್ಲೂ ನಿಮಗೆ ಮೇಲ್ಗಡೆ ಕ್ಯಾರಿಯರು, ಫ್ರಂಟ್ ಬಂಪರು, ನೆಕ್ಸ್ಟ್ ಬಂದ್ಬಿಟ್ಟು ಇನ್ಸೂರೆನ್ಸ್ ರನ್ನಿಂಗ್ ಇದೆ. ನೆಕ್ಸ್ಟು ಬಾಡಿ ಸ್ಟಿಕ್ಕರ್ ಉತ್ಸವಿಂದು, ಏಯ್ಟ್ ಸೀಟರ್ ಪಾಸಿಂಗ್ ಅದು ಇದು, ಪ್ಲಸ್ ಸಿಲ್ವರ್ ಕಲರ್.
ಎಷ್ಟು ಕಿಲೋಮೀಟರ್ ರನ್ ಆಗಿರೋದು ಇದು?
ಇದು ಸಿಕ್ಸ್ಟಿ ಟು ಸಿಕ್ಸ್ಟಿ ಟು ಅರವತ್ತೆರಡು ಸಾವಿರ ಓಡಿದೆ.
ಅರವತ್ತೆರಡು ಸಾವಿರ ಕಿಲೋಮೀಟರ್ ಮಾತ್ರ ಈ ಗಾಡಿ ಓಡಿರುತ್ತೆ. ಈ ಗಾಡಿ ಕೂಡ ನಿಮಗೆ ಕಂಪ್ಲೀಟ್ ಒಂದು ಫ್ಯಾಮಿಲಿ ಗಾಡಿ, ಒಂದು ನೈನ್ ಸೀಟರ್, ಒಂಬ ಎಂಟು ಜನ ಎಂಟು ಜನ ಇದ್ದಾರೆ ಅಂತ ಹೇಳಿದ್ರೆ ಎಂಟು ಜನಕ್ಕೆ ಆರಾಮಾಗಿ ಈ ಗಾಡಿ ಕೂಡ ಎಲ್ಲರ ಲಾಂಗ್ ಬೇಕಂದ್ರೂ ಕೂಡ ಹೋಗ್ಬೋದು. K A fifty three registration ಅಂದ್ರೆ ಬ್ಯಾಂಗ್ಳೂರ್ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಎಂಟು ಜನ ಆರಾಮಾಗಿ ಕೂತ್ಕೋಬಹುದು. ಎಷ್ಟು ಕಿಲೋಮೀಟರ್ ಓಡಿದ್ದೆ ಅಂತ ಹೇಳಿದ್ರೆ
ಅರವತ್ತೆರಡು ಸಾವಿರ ಓಡಿದೆ. ಇದು ಪ್ರೈಸ್ ಬಂದ್ಬಿಟ್ಟು ಮೂರು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಿದ್ದಾರೆ. ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಮೂರು ಲಕ್ಷದ ನಲ್ವತ್ತೈದು ಸಾವಿರ ಫೈನಲ್ ಆಗಿ ಮಾಡ್ಕೊಡ್ತೀನಿ.
ಇದಕ್ಕೆ ಲೋನ್ ಎಷ್ಟಾಗ್ಬೋದು?
ಇದಕ್ಕೂ ಸೇಮ್ ಎರಡು ಲಕ್ಷ ಆಗುತ್ತೆ. ಇದು ಸಿಂಗಲ್ ಓನರ್ ಗಾಡಿ, eight seater with insurance running, comprehensive.
ಎರಡು ಲಕ್ಷ. O Okay
ಇವಾಗ ನೀವು ಏಳು OMNI ನೋಡಿದ್ರಿ, ಇನ್ನೂ ನನ್ನ ಹತ್ರ ಮೂರು OMNI ಇದೆ. ನಮ್ದು ಇನ್ನೊಂದು ಶೋರೂಮ್ ಇದೆ ಬಿ ಎಸ್ ನಲ್ಲಿ ಹಿಂಭಾಗ, ಅಲ್ಲಿ ಗಾಡಿ ಇದೆ ಅಲ್ಲಿ. ಅದು ಬಂದ್ಬಿಟ್ಟು ನಿಮಗೆ two thousand thirteen, two thousand fifteen ಮತ್ತು ಟೂ ತೌಸಂಡ್ ಏಯ್ಟೀನ್, ಈ ಮೂರು ಗಾಡಿ ಅಲ್ಲಿದೆ. ಪ್ಲಸ್ಸು ಈಕೋ ಇವಾಗ ನೀವು ಟೂ ತೌಸಂಡ್ ನೈನ್ಟೀನ್ ನೋಡ್ತಾ ಇದ್ದೀರಾ, ನನ್ನ ಹತ್ರ ಟೂ ತೌಸಂಡ್ ಸಿಕ್ಸ್ಟೀನ್ ಈಕೋ ಕೂಡ ಸೆವೆನ್ ಸೀಟ್ರು ನಮ್ದು ಇನ್ನೊಂದು ಶೋರೂಮಲ್ಲಿದೆ.
ಓಕೆ, ಈ ಕೊಡ್ದು ಏನು ಡೀಟೇಲ್ಸ್ ಇದು?
ಇದು two thousand nineteen, second owner, five seater, with A C, with single air bag, with A B S. Front ಎರಡು ಹೊಸ ಟೈರ್ ಇದೆ. ಟೈರ್ ಹಾಕ್ಸಿ ಬರೀ ಹತ್ತು ಕಿಲೋಮೀಟ್ರ್ ಓಡಿರ್ಬೋದು ಅಷ್ಟೇ. ಶೋರೂಮ್ ಮೇಂಟೆನೆನ್ಸ್ ನಲ್ವತ್ತ್ಮೂರು ಸಾವಿರ ಓಡಿದೆ. Five seater with A C, insurance next year July ಗಂಟ ಇನ್ಸೂರೆನ್ಸ್ ಇದೆ. ಇದರಲ್ಲಿ ನಿಮಗೆ ಫ್ರಂಟ್ ಬಂಪರು, ಕ್ಯಾರಿಯರು ಏನು ಫುಲ್ ಕಂಡೀಷನಲ್ಲಿ ಇದೆ. ಹಿಂದ್ಗಡೆ ಬೇಬಿ ಸೀಟ್ ಹಾಕ್ಸಿದ್ದಾರೆ.
ಓಕೆ, ಸೊ ಟೋಟಲ್ ಆಗಿ ಎಷ್ಟು ಜನ ಕೂರ್ಬೋದು ಇದರಲ್ಲಿ?
ಇದರಲ್ಲಿ ನಿಮಗೆ ಫ್ರಂಟ್ ಇಬ್ಬರು, ಮುನ್ ಇಲ್ಲಿ ಮೂರು ಜನ, ಇಲ್ಲಿ ಚಿಕ್ಕ ಮಕ್ಕಳು ಅಂದರೆ ನಾಲ್ಕು ಜನ ಆರಾಮಾಗಿ. ಇವಾಗ ನಾಲ್ಕು ಮೂರು ಪ್ಲಸ್ ಎರಡು ಆರಾಮಾಗಿ ಒಂಬತ್ತು ಜನ ಕೂತ್ಕೋಬೋದು.
ಒಂಬತ್ತು ಜನ ಕೂತ್ಕೋಬೋದು ಇದರಲ್ಲಿ.
ಹಾಂ, ನಲ್ವತ್ಮೂರು ಸಾವಿರ ಪಕ್ಕಾ guarantee with showroom history, hundred percent guarantee.
ಎಷ್ಟು ಓಡಿದೆ ಅಂತ ಹೇಳಿದ್ರೆ ಕಿಲೋಮೀಟರ್ ಅಲ್ಲಿ? ಬರೀ ನಲವತ್ಮೂರು ಸಾವಿರ. Okay, ಇನ್ನೊಂದು ಗಾಡಿ ಇದೆ ಅಂತ ಹೇಳಿದ್ರಲ್ಲ ಈಕೋದಲ್ಲಿ, ಅದು ಎಷ್ಟು ಓಡಿದೆ?
Two thousand sixteen second owner, ಅದು seven seater, grey colour.
okay
ಅದರಲ್ಲೂ ಕೂಡ ನಿಮಗೆ ಫ್ರಂಟ್ ಬಂಪರ್ ಆದರೂ ಇರಲಿ, ಕ್ಯಾರಿಯರ್ ಆದರೂ ಇರಲಿ, ಎಲ್ಲ ರನ್ನಿಂಗ್ ಇದೆ. ಅದು ನೈಂಟಿ ತೌಸಂಡ್ ಓಡಿದೆ, ಅದು ಕೂಡ ಶೋರೂಮ್ ರೆಕಾರ್ಡೆಡು, ಸೆವೆನ್ ಸೀಟರ್ ಗಾಡಿ.
ಓಕೆ, ಇದು ಆಸ್ಕಿಂಗ್ ಪ್ರೈಸ್ ಏನಿದೆ?
ಇದು ನಾಲ್ಕು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಿದೆ. ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಫೈನಲ್ ಟು ಫೈನಲ್ ನಾಲ್ಕು ಲಕ್ಷದ ಅರವತ್ತು ಸಾವಿರಕ್ಕಾಗುತ್ತೆ.
ಇದಕ್ಕೆ ಲೋನ್ ಎಷ್ಟಾಗ್ಬೋದು?
ಇದಕ್ಕೆ ಡಾಕ್ಯುಮೆಂಟೇಶನ್ ಪ್ಲಸ್ ಸಿಬಿಲ್ ಸ್ಕೋರ್, ಇವಾಗ ಲೋನಲ್ಲಿ ಆಗೋದು ಏನು ಡಾಕ್ಯುಮೆಂಟೇಶನ್ ಬೇಕು ಅದು ಪರ್ಫೆಕ್ಟ್ ಇದ್ರೆ ನಾಲ್ಕು ಲಕ್ಷ ಲೋನ್ ಆಗುತ್ತೆ.
ನಾಲ್ಕು ಲಕ್ಷ ರೂಪಾಯಿ ಲೋನ್ ಆಗುತ್ತೆ ಇದಕ್ಕೆ.
ಹಾಂ, Bolero Z L X top end ಗಾಡಿ ವಿತ್ ಟಾಕಿಂಗ್ ವರ್ಷನ್, ಎರಡು ಸಾವಿರದ ಹನ್ನೆರಡು ಮಾಡಲು, ಸೆಕೆಂಡ್ ಓನರು, ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗಿದೆ.
Okay,
ಒಂದು ಲಕ್ಷದ ಮೂವತ್ತೆರಡು ಸಾವಿರ ಗಾಡಿ ಓಡಿದೆ. ನಾಲ್ಕು ಟೈರ್ ಕೂಡ ಸಿಕ್ಸ್ಟಿ ಪರ್ಸೆಂಟ್ ಮೇಲಿದೆ. ಇದು white colour, Z L X, insurance expire, second owner. ಇದರಲ್ಲಿ ನಿಮಗೆ ಮಾಮೂಲಿ ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು ಪವರ್ ವಿಂಡೋ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಸೆಂಟ್ರಲ್ ಲಾಕು, ಟಾಕಿಂಗ್ ವರ್ಷನ್ ಬರುತ್ತೆ. ಗಾಡಿ ತುಂಬ ಚೆನ್ನಾಗಿದೆ, ಸೆಕೆಂಡ್ ಓನರ್.
ಎಷ್ಟು ಕಿಲೋಮೀಟರ್ ಓಡಿರೋದು ಇದು?
ಒಂದು ಲಕ್ಷದ ಮೂವತ್ತೆರಡು ಸಾವಿರ ಓಡಿದೆ, one lakh thirty two thousand.
Okay, so ನೋಡ್ತಾ ಇರ್ಬೋದು, ಇದರಲ್ಲಿ ನಿಮಗೆ ಸ್ಟೆಪ್ನಿ ಕೂಡ ಬ್ರ್ಯಾಂಡ್ ನ್ಯೂ ಸ್ಟೆಪ್ನಿ ಸಿಗುತ್ತೆ. ನಿಮಗೆ ಆಫ್ಟರ್ ಮಾರ್ಕೆಟ್ ಸ್ಪಾಯ್ಲರ್ ಕೂಡ ಹಾಕ್ಸಿದ್ದಾರೆ. ಗಾಡಿ ತುಂಬಾನೇ ನೀಟ್ಲಿ ಮೇಂಟೈನ್ ಆಗಿರುತ್ತೆ. ನಿಮಗೆ ಬ್ಯಾಕ್ ಸೈಡು ಕ್ರಾಶ್ ಗಾರ್ಡ್ ಇರುತ್ತೆ, ಫ್ರಂಟ್ ಅಲ್ಲೂ ಕೂಡ ಇದರಲ್ಲಿ ನಿಮಗೆ ಕ್ರಾಶ್ ಗಾರ್ಡ್ ಸಿಗುತ್ತೆ. ಗಾಡಿ just take and drive condition. ಇದರಲ್ಲಿ ನಿಮಗೆ ಯಾವ ತರದ್ದು ಒಂದು ರೂಪಾಯಿ ಕೂಡ ಖರ್ಚಿರಲ್ಲ. ಏಟ್ ಸೀಟರ್ ಅಂತ ಹೇಳಿದಲ್ಲ ಇದು?
Correct sir, eight seat.
eight Eight seater ಗಾಡಿ. ಓಕೆ, ಏನ್ ಆಸ್ಕಿಂಗ್ ಪ್ರೈಸ್ ಇದೆ ಇದರಲ್ಲಿ?
ಸರ್, ಇದ್ರದ್ದು ಆಸ್ಕಿಂಗ್ ಪ್ರೈಸ್ ಐದು ಲಕ್ಷ ಹೇಳ್ತಾ ಇದ್ದೀವಿ. ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ನಾಲ್ಕು ಲಕ್ಷದ ಅರವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ.
ಓಕೆ, ಇದ್ರ ಇದಕ್ಕೆ ಏನಾರ ಲೋನ್ ಆಗುತ್ತಾ?
ಆಗುತ್ತೆ ಸರ್, ಮೂರು ಲಕ್ಷ ಲೋನ್ ಆಗುತ್ತೆ.
ಎಷ್ಟಾಗ್ಬೋದು? ಮೂರು ಲಕ್ಷ ರೂಪಾಯಿ ಇದಕ್ಕೆ ಲೋನೇ ಆಗುತ್ತಾ?
ಹಾಂ ಸರ್.
ಓಕೆ, ನೆಕ್ಸ್ಟ್ ನಿಮಗೆ ಪಕ್ಕದಲ್ಲಿ ಒಂದು Dzire V D I diesel ಗಾಡಿ, ಬ್ಯಾಂಗ್ಳೂರ್ ರಿಜಿಸ್ಟರ್ಡ್. ಇದು ಕೂಡ ಗಾಡಿ ನಿಮಗೆ just take and drive condition. ಇದರಲ್ಲೂ ಕೂಡ ನಿಮಗೆ ನಾಲ್ಕು brand new condition, J K company tyre ಕೂಡ ಇರುತ್ತೆ. ಈ ಗಾಡಿ ಕೂಡ ನಿಮಗೆ ಆರಾಮಾಗಿ ತಗೊಂಡು ಓಡಿಸ್ತಾ ಇರ್ಬೋದು. ನನ್ನ ಪ್ರಕಾರ ನೋಡಿದ್ರೆ ಯಾವ ಥರದ್ದು ಇದು ಅದು ಖರ್ಚು ಮಾಡಬೇಕು, ಸೊ ಆ ಥರ ಅನಿಸ್ತಾ ಇಲ್ಲ. ಜಸ್ಟ್ ತಗೊಳ್ಳಿ, ಆರಾಮಾಗಿ ಓಡಿಸ್ತಾ ಇರಿ. ನೀವೇನಾರ ಇಂಟ್ರೆಸ್ಟೆಡ್ ಇದ್ರೆ ಡೈರೆಕ್ಟ್ ಆಗಿ ಬನ್ನಿ, ಟೆಸ್ಟ್ ಡ್ರೈವ್ ಕೂಡ ನೀವು ನೋಡ್ಬೋದು. ಏನ್ ಡೀಟೇಲ್ಸ್ ಇದು?
ಸರ್, ಎರಡು ಸಾವಿರದ ಹದಿಮೂರು, ಸೆಕೆಂಡ್ ಓನರು, ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗಿದೆ, ಏಯ್ಟಿ ಸಿಕ್ಸ್ ಥೌಸಂಡ್ ಓಡಿದೆ, ಡೀಸೆಲ್ಲು ಮಿಡಲ್ ವರ್ಷನ್, ಎಂಬತ್ತಾರು ಸಾವಿರ.
ಎಂಬತ್ತ ಆರು ಸಾವಿರ. ಹಾ, ಓಕೆ, ಆಸ್ಕಿಂಗ್ ಪ್ರೈಸ್ ಏನಿದೆ?
ಸರ್, ಇದು ಆಸ್ಕಿಂಗ್ ಪ್ರೈಸು ನಾಲ್ಕು ಲಕ್ಷದ ಎಂಬತ್ತು ಸಾವಿರ, ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್. ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ನಾಲ್ಕೂವರೆ ಲಕ್ಷ, ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡಿಗೆ ಆಗುತ್ತೆ. Two thousand thirteen second owner V D I diesel middle version ಗಾಡಿ.
diesel engine ಅಲ್ವಾ? ಓಕೆ, ಲೋನ್ ಎಷ್ಟಾಗ್ಬೋದು ಇದಕ್ಕೆ?
ಇದಕ್ಕೆ ಲೋನ್ ಮೂರು ಲಕ್ಷ ಲೋನ್ ಆಗುತ್ತೆ.
ಮೂರು ಲಕ್ಷ ರೂಪಾಯಿ ಲೋನೇ ಆಗುತ್ತೆ ಇದಕ್ಕೆ. ಓಕೆ, ನೆಕ್ಸ್ಟ್ ಗಾಡಿ ಸರ್, ಅದೇ ತರ ಒಂದು ರೆನಾಲ್ಟ್ ಡಸ್ಟರು ಕೂಡ ಇರೋ ಹತ್ರ ಇರುತ್ತೆ. K A zero five registered Bangalore ಗಾಡಿ. ಇದರಲ್ಲಿ ಕೂಡ ನಿಮಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರ್ ಸಿಗ್ತಾ ಇದೆ. ಸಿಲ್ವರ್ ಕಲರ್ ಗಾಡಿ, just take and drive condition. ಇದು ಕೂಡ ಬಹಳ ನೀಟಾಗಿ ಮೇಂಟೈನ್ ಆಗಿರುತ್ತೆ ಗಾಡಿ. ಏನ್ ಆಸ್ಕಿಂಗ್ ಪ್ರೈಸ್ ಇದೆ ಸರ್ ಇದು?
ಇದು two thousand fourteen single owner. ನಮ್ಮ ಹತ್ರ ಇದೇ ಥರ ಗಾಡಿಗಳು ಸಿಗುತ್ತೆ. ಇದು ಪ್ರೆಸೆಂಟ್ ಸೋಲ್ಡ್ ಆಗಿದೆ.
ಓ, ಆಲ್ರೆಡಿ ಸೋಲ್ಡ್ ಆಗೋಗಿದೆ.
ಹಾಂ,
ಸೊ ವೀಕ್ಷಕರೇ ಕ್ಷಮೆ ಕೇಳ್ಕೊತೀನಿ, ಯಾಕಂತ ಹೇಳಿದ್ರೆ ಈ ಗಾಡಿ ಸೋಲ್ಡ್ ಆಗಿದೆ ಅಂತೆ. ಬಟ್
ನಮ್ಮ ಹತ್ರ ಇದೇ ಗಾಡಿ ಇದೇ ಕಂಡೀಷನ್ ಥರ ನಮ್ಮ ಹತ್ರ ಗಾಡಿ ಸಿಗ್ತಾ ಇರುತ್ತೆ. ಫೋರ್ಟೀನ್, ಫಿಫ್ಟೀನ್, ಟ್ವೆಲ್, ಥರ್ಟೀನ್ ಈ ಮಾಡಲ್ ಎಲ್ಲ ಸಿಗ್ತಾ ಇರುತ್ತೆ.
ಓಕೆ, ಸೊ ನೆಕ್ಸ್ಟ್ ಗಾಡಿ ನೋಡ್ತಾ ಇದ್ದೀರಲ್ಲ, Hyundai i ten red colour ಅಲ್ಲಿ ಈ ಗಾಡಿ ಕೂಡ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಇದ್ರಲ್ಲೂ ಕೂಡ ನಿಮಗೆ ನಾಲ್ಕು ಹೊಸ ಟೈರು ಕೂಡ ಇದರಲ್ಲಿ ಇರುತ್ತೆ. ಗಾಡಿ ನೋಡ್ತಿದ್ರೆ ಹೊಸ ಗಾಡಿ, ಜಸ್ಟ್ ಶೋರೂಮ್ ಇಂದ ಈಗಲೇ ತಂದು ನಿಲ್ಸಂಗಿದೆ. ಏನ್ ಡೀಟೇಲ್ಸ್ ಸರ್ ಇದು?
ಸರ್, ಇದು ಟೂ ತೌಸಂಡ್ ಏಯ್ಟ್, ಎರಡು ಸಾವಿರದ ಎಂಟು, ಸೆಕೆಂಡ್ ಓನರು. ನೆಕ್ಸ್ಟ್ ಬಂದ್ಬಿಟ್ಟು ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಎಂಬತ್ತು ಮೂರು ಸಾವಿರ ಓಡಿದೆ. ಇದರಲ್ಲಿ ನಿಮಗೆ ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು power window, back wiper defogger system, central lock, ನಾಲ್ಕು ಫ್ರೆಶ್ ಟೈರ್ ಇದೆ. ನಿಮಗೆ ಗಾಡಿ ತಗೊಂಡೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಬೇಕು ಇಷ್ಟೇ.
ಓಕೆ, ಇಷ್ಟು ಕಂಡೀಷನ್ ಇದೆ. ಎಫ್ ಸಿ ಎಲ್ಲ ಆಗಿದೆಯಾ
ಎಫ್ ಸಿ ಟ್ವೆಂಟಿ ಏಯ್ಟ್ ಗಂಟೆ ಎಫ್ ಸಿ ಇದೆ, ಇನ್ಸೂರೆನ್ಸ್ ಕೂಡ ಡಿಸೆಂಬರ್ ಗಂಟ ರನ್ನಿಂಗ್ ಇದೆ.
ಡಿಸೆಂಬರ್ ತನಕ? ಓಕೆ, ಏನ್ ಆಸ್ಕಿಂಗ್ ಪ್ರೈಸ್ ಏನಿದೆ?
ಸರ್, ಇದು ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಫೈನಲ್ ಟು ಫೈನಲ್ ಟೂ ಫಾರ್ಟಿಗೆ ಆಗುತ್ತೆ.
ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿಗೆ ಫೈನಲ್ ಟು ಫೈನಲ್ ಈ ಗಾಡಿ ನಿಮಗೆ ಕೊಡ್ತಾರೆ.
ಹಾಂ,
ಗಾಡಿ ಮಾತ್ರ ನಿಮಗೆ ಜಸ್ಟ್ ಈಗಲೇ ಶೋರೂಮ್ ಇಂದ ಇಳ್ಸಂಗಿದೆ, ಒಂದು ರೂಪಾಯಿ ಕೂಡ ಖರ್ಚಿಲ್ಲ. ಹೊಸ ಗಾಡಿ ತಗೊಂಡು ಶೋರೂಮ್ ಇಂದ ಯಾವ ರೀತಿ ಓಡಿಸ್ತಾ ಇರ್ತೀರಾ ಖುಷಿ ಖುಷಿಯಾಗಿ, ಈ ಗಾಡಿ ಕೂಡ ನಿಮಗೆ ಅದೇ ಕಂಡೀಷನ್ ಅಲ್ಲಿ ಸಿಗುತ್ತೆ. ಸೊ ಮತ್ತೆ ಒಂದು ನಿಮಗೆ ಸ್ವಿಫ್ಟ್ ಸಿಗುತ್ತೆ ಇದರಲ್ಲಿ, ಹೊಸ latest model K fifty five registered Mysuru ಗಾಡಿ ಇರುತ್ತೆ. ಇದರಲ್ಲಿ ನಿಮಗೆ ಒಂದು ಟೈರ್ ಕಂಡೀಷನ್ ಕೇಳಿದ್ರೆ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ನಾಲ್ಕು ಟೈರ್ ಸಿಗುತ್ತೆ. ಬಟ್ ಕಾರ್ ಮಾತ್ರ V X I petrol engine, brand new condition ಅಲ್ಲಿ ಈ ಗಾಡಿ ನಿಮಗೆ ರೆಡಿ ಟು ಡ್ರೈವ್ ಇರುತ್ತೆ. ಇನ್ ಡೀಟೇಲ್ಸ್ ಇದು
ಟೂ ತೌಸಂಡ್ ಫಿಫ್ಟೀನ್, ಎರಡು ಸಾವಿರದ ಹದಿನೈದು, ಸಿಂಗಲ್ ಓನರ್ ಗಾಡಿ ಇದು. ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗಿದೆ, ಐವತ್ತು ಏಳು ಸಾವಿರ ಓಡಿದೆ, ಓನ್ಲಿ ಫಿಫ್ಟಿ ಸೆವೆನ್ ತೌಸಂಡ್ ಓಡಿದೆ.
ಐವತ್ತ ಏಳು ಸಾವಿರ.
ಶೋರೂಮ್ ಮೇಂಟೆನೆನ್ಸು, ಶೋರೂಮ್ ಹಿಸ್ಟ್ರಿ ಕೂಡ ಸಿಗುತ್ತೆ, ಪಕ್ಕಾ ಗ್ಯಾರಂಟಿ.
ಇದರಲ್ಲಿ ನಿಮಗೆ A C, power steering, four door power window, central locking ಇರುತ್ತೆ. ನಿಮಗೆ ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ, ಟಿಲ್ಟ್ ಸ್ಟೇರಿಂಗ್ ಇರುತ್ತೆ, ಏರ್ ಕಂಡೀಷನ್ ಪ್ರತಿಯೊಂದು ಇದರಲ್ಲೂ ಕೂಡ ನಿಮಗೆ ಸಿಗುತ್ತೆ. ಮೈಲೇಜ್ ಕೇಳಿದ್ರೆ ಒಂದು ಆಲ್ಮೋಸ್ಟ್ ಒಂದು ಏಯ್ಟೀನ್ ಟು ನೈನ್ಟೀನ್ ಹೈವೇದಲ್ಲಿ ನಿಮಗೆ ಇದರಲ್ಲಿ ಆರಾಮಾಗಿ ಮೈಲೇಜ್ ಕೂಡ ಸಿಗುತ್ತೆ. ಆಸ್ಕಿಂಗ್ ಪ್ರೈಸ್ ಏನಿದೆ ಇದು?
ಸರ್, ಇದು ಆಸ್ಕಿಂಗ್ ಪ್ರೈಸ್ ಬಂದ್ಬಿಟ್ಟು ಐದು ಕಾಲು ಲಕ್ಷ.
Five lakh twenty five thousand. ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಐದು ಲಕ್ಷಕ್ಕೆ ಫೈನಲ್ ಆಗುತ್ತೆ.
ಇದಕ್ಕೆ
Fifteen single owner, only fifty seven thousand driven.
ಇದಕ್ಕೆ ಲೋನ್ಗೆ ಹೋಗ್ತೀನಿ ಅಂತ ಹೇಳಿದ್ರೆ ಲೋನ್ ಎಷ್ಟು ಬರ್ಬೋದು?
ಸರ್, ಇದಕ್ಕೆ ಲೋನ್ ಬೇಕು ಅಂದರೆ ನಿಮಗೆ ಮೂರುವರೆ ಲಕ್ಷ ಲೋನ್ ಆಗುತ್ತೆ.
ಮೂರುವರೆ ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
ಹಾಂ
ಒಂದೂವರೆ ಲಕ್ಷ ರೂಪಾಯಿ ಕ್ಯಾಶ್ ಕೊಡ್ಬೇಕಾ?
ಹಾಂ ಸರ್.
ಓಕೆ, ಸೊ ಪಕ್ಕದಲ್ಲಿ ಒಂದು ಝೆನ್. ಸೊ ತುಂಬಾನೇ ರೇರ್ ಸಿಗುವಂತಹ car Zen L X I variant. ಈ ಶೇಪ್ ನಿಮಗೆ ಝೆನ್ ಅಲ್ಲಿ ಸಿಗೋದು ಗಾಡಿ ತುಂಬಾನೇ ಅಪರೂಪ. ನೂರು ಶೋರೂಮ್ ಅಲ್ಲಿ ವಿಡಿಯೋ ಮಾಡಿದ್ರೆ ಯಾವ್ದಾರ ಒಂದ್ ಶೋರೂಮ್ ಅಲ್ಲಿ ಈ ತರ ನೀಟ್ಲಿ ಮೇಂಟೈನ್ ಆಗಿರುವಂತಹ ಝೆನ್ ಎಲ್ ಎಕ್ಸ್ ಐ ಸಿಗ್ಬೋದು. ಸೊ ಹಾಸನ್ ಕಾರ್ಸ್ ಅಲ್ಲಿ ಈ ಗಾಡಿ ಕೂಡ ನಿಂತಿದೆ. ಟೈರ್ ಕಂಡೀಷನ್ ಕೇಳಿದ್ರೆ ಆಲ್ಮೋಸ್ಟ್ ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದರಲ್ಲಿ ನಿಮಗೆ ಟೈರು ಕೂಡ ಇರುತ್ತೆ. ಏನ್ ಡೀಟೇಲ್ಸ್ ಇದು?
ಸರ್, ಎರಡು ಸಾವಿರದ ನಾಲ್ಕು, ಟೂ ತೌಸಂಡ್ ಫೋರ್, ಮೂರು ಓನರ್ ಆಗಿದೆ, ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗಿದೆ, ಒಂದು ಲಕ್ಷದ ಮೂರು ಸಾವಿರ ಓಡಿದೆ, ಶೋರೂಮ್ ಮೇಂಟೆನೆನ್ಸ್ ಗಾಡಿ ಇದು. ನಿಮಗೆ ಇದರಲ್ಲಿ A C, power steering, front ಎರಡು power window, double key available ಸಿಗುತ್ತೆ.
ಓಕೆ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಎಲ್ಲಿವರೆಗೆ ಇರುತ್ತೆ ಇದು?
ಸರ್, ಎಫ್ ಸಿ ಫ್ರೆಶ್ ಆಗಿದೆ, ಟ್ವೆಂಟಿ ನೈನ್ ಗಂಟ ಎಫ್ ಸಿ ಇದೆ, ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗಿದೆ.
ಓಕೆ, ಏನು ಆಸ್ಕಿಂಗ್ ಪ್ರೈಸ್ ಏನಿದೆ ಇದು?
ಸರ್, ಇದು asking price final to final ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಒನ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡಿಗೆ ಆಗುತ್ತೆ,
ಒನ್ ಲ್ಯಾಕ್ ಟ್ವೆಂಟಿ ಫೈವ್ ಅಂದ್ರೆ ಒಂದ್ ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಫೈನಲ್ ಟು ಫೈನಲ್ ಇದು ಆಗುತ್ತೆ.
ಇಪ್ಪತ್ತೈದು ಸಾವಿರಕ್ಕೆ ಆಗುತ್ತೆ.
Two thousand four model new F C ಇದರಲ್ಲಿ ನಿಮಗೆ ಇರುತ್ತೆ. ಸರ್, ನೆಕ್ಸ್ಟ್ ವೆಹಿಕಲ್ ಯಾವ್ದು ತೋರಿಸ್ತೀರಾ?
Next Swift Dzire, two thousand nine single owner, V D I, fresh F C,
Okay, Bangalore diesel engine ಅಲ್ವಾ?
diesel sir.
Single owner, ಎರಡ್ ಸಾವಿರದ
ಒಂಬತ್ತು single owner, insurance next year April ಗಂಟ ಇದೆ, ನಾಲ್ಕನೇ ತಿಂಗಳ ಗಂಟ. ಎರಡು ಸಾವಿರದ ಒಂಬತ್ತು ಸಿಂಗಲ್ ಓನರ್, ಎಂಬತ್ತ ಎರಡು ಸಾವಿರ ಓಡಿದೆ ಗಾಡಿ, ಡೀಸೆಲ್.
ಓಕೆ, ಎಫ್ ಸಿ ಯಾವಾಗ ಇರೋದು ಇದು?
ಸರ್, ಎಫ್ ಸಿ ಫ್ರೆಶ್ ಆಗಿದೆ, ಟ್ವೆಂಟಿ ಟ್ವೆಂಟಿ ನೈನ್ ಗಂಟೆ ಎಫ್ ಸಿ ಇದೆ.
ಟ್ವೆಂಟಿ ನೈನ್ ವರೆಗೂ ಎಫ್ ಸಿ ಕೂಡ ಇದರಲ್ಲಿ ಇರುತ್ತೆ. Fresh F C, just take and drive condition. ಗಾಡಿ ತುಂಬಾನೇ ನೀಟ್ ಕಂಡೀಷನ್ ಅಲ್ಲಿ ಮೇಂಟೈನ್ ಆಗಿರುತ್ತೆ. ಇದರಲ್ಲಿ ನಿಮಗೆ additional fitted leather seat covers ಎಲ್ಲ ಹಾಕಿರುತ್ತೆ. ಕಂಪ್ನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇರುತ್ತೆ. A C, power steering, power window, central locking ಪ್ರತಿಯೊಂದು ಇದಕ್ಕೆ ನಿಮಗೆ ಶೋರೂಮ್ ಇಂದಾನೆ ಇನ್ಬಿಲ್ಟ್ ಆಗಿರುತ್ತೆ. ಗಾಡಿ just take and drive condition. ಏನ್ ಆಸ್ಕಿಂಗ್ ಪ್ರೈಸ್ ಇದೆ?
ಸರ್, ಇದು ಮೂರು ಲಕ್ಷದ ಮೂವತ್ತು ಸಾವಿರ. ಇದು Swift Dzire, single owner, fresh F C. ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಮೂರು ಲಕ್ಷದ ಹತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ.
ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ. ಇದಕ್ಕೇನು ಲೋನ್ ಏನು ಆಗಲ್ಲ,
ಇದಕ್ಕೆ ನಿಮಗೆ ಹಾಸನ್ ಅವ್ರು ಇದ್ರೆ ಮಾತ್ರ ಇದಕ್ಕೆ ಬೇಕಾದ್ರೆ ಒಂದೂವರೆ ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ ಹಾಸನ್ ಅವರು.
ಹಾಸನವ್ರು ಇದ್ರೆ ಮಾತ್ರ. ಸೊ ಬೇರೆ ದೂರ ಇರೋರ್ಗೆ ಯಾರಿಗೂ ಇದಕ್ಕೆ ಲೋನ್ ಆಗಲ್ಲ. ಓಕೆ, ಜೊತೆಗೆ ನಿಮ್ಗೆ ನೋಡ್ತಾ ಇರ್ಬೋದು ಒಂದು ಸ್ಯಾಂಟ್ರೋ ಕೂಡ ಇರುತ್ತೆ. ಈ ಗಾಡಿ ಕೂಡ ನಿಮ್ಗೆ ತುಂಬಾನೇ ನೀಟ್ಲಿ ಮೇಂಟೈನ್ ಆಗಿದೆ. ಟೈರ್ ಕೂಡ ಇದರಲ್ಲಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಾಲ್ಕು ಟೈರ್ ಕಾಣ್ತಾ ಇದೆ. ಗಾಡಿ ತುಂಬಾನೇ ನೀಟ್ ಇದೆ. ಏನ್ ಡೀಟೇಲ್ಸ್ ಇದು?
ಸರ್, ಇದು ಎರಡ್ ಸಾವಿರದ ಹತ್ತು, ಸೆಕೆಂಡ್ ಓನರು, ಇನ್ಸೂರೆನ್ಸ್ ಎಕ್ಸ್ಪೈರ್ ಆಗಿದೆ, ಎಪ್ಪತ್ತ ಒಂಬತ್ತು ಸಾವಿರ, ಸೆವೆಂಟಿ ನೈನ್ ತೌಸಂಡ್ ಓಡಿದೆ, ಪೆಟ್ರೋಲ್ ಗಾಡಿ ಇದು. ಇನ್ಸೂರೆನ್ಸ್ ಒಂದು ಎಕ್ಸ್ಪೈರ್ ಆಗಿದೆ, ಟೆನ್ನು.
ಟೂ ತೌಸಂಡ್ ಟೆನ್ ಎರಡು ಸಾವಿರದ ಹತ್ತು ಇದು ಆಸ್ಕಿಂಗ್ ಪ್ರೈಸ್ ಬಂದ್ಬಿಟ್ಟು ಎರಡು ಲಕ್ಷದ ಮೂವತ್ತು ಸಾವಿರ. ನಿಮ್ಮ ಸಬ್ಸ್ಕ್ರೈಬರ್ ಬಂದರೆ ಎರಡು ಸಾವಿರದ ಹತ್ತು ಸ್ಯಾಂಟ್ರೋ ಎರಡು ಲಕ್ಷಕ್ಕೆ ಕೊಡ್ತೀನಿ.
ಎರಡು ಲಕ್ಷ ರೂಪಾಯಿಗೆ ಎರಡು ಸಾವಿರದ ಹತ್ತು ಮಾಡೆಲ್ ಗಾಡಿ ಅಲ್ವಾ? So G L S variant, A C, power steering, two door power window, central locking ಎಲ್ಲ ಇರುತ್ತೆ. ಪವರ್ ಸೆಂಟ್ರಲ್ ಲಾಕಿಂಗ್ ಸಿಗುತ್ತಲ್ಲ ಇದರಲ್ಲಿ. ಅಡಿಷನಲ್ ಫಿಟೆಡ್ ನಿಮಗೆ ಲೆದರ್ ಸೀಟ್ ಮತ್ತೆ ಮ್ಯೂಸಿಕ್ ಸಿಸ್ಟಮ್ ಕೂಡ ಇರುತ್ತೆ.
ಇದು ಸೆಂಟ್ರಲ್ ಲಾಕಲ್ಲಿ ನಿಮಗೆ ಮ್ಯಾನ್ಯುಯಲ್ ಆಗಿ ಬರುತ್ತೆ, ನಿಮಗೆ ರಿಮೋಟ್ ಒಂದಿರಲ್ಲ.
ರಿಮೋಟ್ ಹಾಕಬೇಕು.
ಹಾ, ರಿಮೋಟ್ ಒಂದು ನಿಮಗೆ ಶೋರೂಮ್ ಇಂದಾನೆ ನಿಮಗೆ ಮ್ಯಾನ್ಯುಯಲ್ ಆಗಿ ಸೆಂಟ್ರಲ್ ಲಾಕ್ ನಾಲ್ಕು ಬರುತ್ತೆ.
ಓಕೆ, ಫೈನಲ್ ಟು ಫೈನಲ್ ಎರಡು ಲಕ್ಷ ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮ ಕಡೆಯಿಂದ ಬರೋರ್ಗೆ.
ನಿಮ್ಮ ಸಬ್ಸ್ಕ್ರೈಬರ್ ಬಂದ್ರೆ ಮಾತ್ರ.
ಓಕೆ, ಸೊ ಪಕ್ಕದಲ್ಲಿ ಒಂದು ಮತ್ತೆ ಒಂದು I ten ಇರುತ್ತೆ. ಈ ಮಾಡಲ್ ಏನು ಏನು ಡೀಟೇಲ್ಸ್ ಇದು?
ಎರಡ್ ಸಾವಿರದ ಹತ್ತು ಸಿಂಗಲ್ ಓನರು, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ. ಇದು ದಿಲ್ಲಿ ವೆಹಿಕಲ್ ಆಗಿದೆ. ನಿಮಗೆ ನೀವು ಯಾವ ಊರಿಂದ ಬರ್ತೀರಾ, ನಿಮ್ಮ ಅಡ್ರೆಸ್ ಎಲ್ಲಿದೆ ಅಲ್ಲಿಗೆ ಕೆ ಎ ರಿಜಿಸ್ಟರ್ ಮಾಡಿ ಕೊಡ್ತೀವಿ. ನೀವೇ ಸೆಕೆಂಡ್ ಓನರ್ ಆಗ್ತೀರಾ. ಎರಡ್ ಸಾವಿರದ ಹತ್ತು ನ್ಯೂ ಶೇಪು. ಇದು ಕಸ್ಟಮರ್ಗೆ ಹೇಳ್ತಿರೋದು two eighty with K A number, with ನಿಮ್ಮ ಹೆಸರಿಗೆ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನಿಮ್ಮ ಸಬ್ಸ್ಕ್ರೈಬರ್ ನಿಮ್ಮ ಚಾನಲ್ ಥ್ರೂ ಬಂದರೆ ಎರಡು ಲಕ್ಷದ ಮೂವತ್ತೈದು ಸಾವಿರ ಕೊಡ್ತೀನಿ.
ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ಟ್ರಾನ್ಸ್ಫರ್ ಎಲ್ಲ ಮಾಡಿ ಸೆಕೆಂಡ್ ಓನರ್ ಆಗುತ್ತೆ. ಲೇಟೆಸ್ಟ್ ವೇರಿಯಂಟ್ ಇದು, I ten ಅಲ್ಲಿ ಲೇಟೆಸ್ಟ್ ವೇರಿಯಂಟ್ ಅಲ್ವಾ?
ಇದರಲ್ಲಿ ನಿಮಗೆ ಇದು ಎ ಸಿ ಇರುತ್ತೆ, ನಾಲ್ ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು power window with central lock ನಿಮಗೆ ಸಿಗುತ್ತೆ.
ಓಕೆ, ಹಾಗೆ ನೆಕ್ಸ್ಟ್ ಗಾಡಿ ಯಾವ್ದಿದೆ ಸರ್?
ಸರ್ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ nano
Tata Nano. Tata Nano ಕೇಳೋರಿಗೆ ಇವ್ರ ಹತ್ರ Tata Nano K A fifty three. ಈ ಗಾಡಿ ಅಂದ್ರೆ ಫಿಫ್ಟಿ ತ್ರೀ ಅಂದ್ರೆ ಬ್ಯಾಂಗ್ಳೂರ್ ಅಡ್ಜಸ್ಟೆಡ್ ಇರುತ್ತೆ. ಗಾಡಿ ನೋಡ್ತಾ ಇದ್ರಲ್ಲ, ಸಿಲ್ವರ್ ಕಲರ್ ಅಲ್ಲಿ ಇದೆ. ಕಂಪ್ನಿ ಫಿಟೆಡ್ ನಿಮಗೆ ಮ್ಯಾಗ್ ವೀಲ್ಸ್ ಕೂಡ ಇದರಲ್ಲಿ ಸಿಗುತ್ತೆ. ನಾಲ್ಕು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಟೈರು ಕೂಡ ಇದರಲ್ಲಿ ಇರುತ್ತೆ. ನ್ಯಾನೋದಲ್ಲಿ ಯಾವ್ದು ವೇರಿಯಂಟ್ ಇದು?
ಸರ್, ಇದು L S L X variant.
okay
ಇದು ಎರಡ್ ಸಾವಿರದ ಹನ್ನೊಂದು ಸಿಂಗಲ್ ಓನರ್ ಗಾಡಿ ಇದು.
ಓಕೆ
ನಿಮಗೆ ಇದರಲ್ಲಿ A C, power steering, front ಎರಡು power window with mag wheel.
Okay ಎಷ್ಟು ಓಡಿದೆ ಇದು?
ಇದು ಬಂದ್ಬಿಟ್ಟು ಎಂಬತ್ತು ಸಾವಿರ ಓಡಿದೆ, ಇನ್ಶೂರೆನ್ಸ್ ಎಕ್ಸ್ಪೈರ್ ಆಗಿದೆ. ನಿಮ್ಮ ಸಬ್ಸ್ಕ್ರೈಬರ್ ಬಂದ್ರೆ ಒಂದ್ ಲಕ್ಷಕ್ಕೆ ಫೈನಲ್ ಆಗುತ್ತೆ
ಒಂದು ಲಕ್ಷಕ್ಕೆ ಫೈನಲ್ ಟು ಫೈನಲ್ ಕೊಡ್ತೀರಾ? ಓಕೆ,
ಸರ್. ಇವಾಗ ನೀವು ಎಲ್ಲ ವಿಡಿಯೋಸ್ ನೋಡಿದ್ರಿ. ಇವಾಗ ನಮ್ದು ಕಾರ್ ಶೋರೂಮ್ ಇರೋದು ಹಾಸನದಲ್ಲಿ, ಹಾಸನ್ ಕಾರ್ಸ್ ಅಂತ. ಇವಾಗ ಹಾಸನದವರು, ಹಾಸನ್ ಡಿಸ್ಟಿಕ್, ಆಲೂರು, ಸಕಲೇಶ್ಪುರ್, ನೆಕ್ಸ್ಟ್ ಬಂದ್ಬಿಟ್ಟು ಅರ್ಕಲ್ಗೋಡ್, ಹೊಳೆ ನರಸೀಪುರ್, ಅರಸೀಕೆರೆ, ಆಮೇಲೆ ಬೇಲೂರು, ಹಳೇಬೀಡು, ಇಲ್ಲಿ ಯಾರಾದರೂ ಇರಲಿ ನಮ್ಮ ಹಾಸನ್ ಡಿಸ್ಟಿಕ್ ಅವರು ಬಂದರೆ without CIBIL, only Aadhaar card, PAN card, passport size photo, passbook, ಇಷ್ಟರಲ್ಲಿ ನಾನು ನಿಮಗೆ ಟೂ ತೌಸಂಡ್ ಟೆನ್ ಟೆನ್ ಮೇಲೆವರೆಗೂ ನಾನು ಲೋನ್ ಕೊಡ್ತೀನಿ.
ಸಿಬಿಲ್ ಸ್ಕೋರ್ ಕಡಿಮೆ ಇದ್ರೂ ಪರವಾಗಿಲ್ಲ, ಲೋನ್ ಮಾಡಿ ಕೊಡ್ತೀರಾ?
ಝೀರೋ ಇರಲಿ Sir CIBIL score,
okay, zero ಇದ್ರೂ ಕೂಡ ಲೋನ್ ಮಾಡಿ ಕೊಡ್ತೀರಾ?
ಲೋನ್ ಕೊಡ್ತೀನಿ. ಮೇನ್ ಆಗಿ ನಿಮಗೆ ನನಗೆ ಬೇಕಾಗಿರೋದು ಚೆಕ್. ಚೆಕ್ ಇದ್ರೆ loan two thousand ten ten ಮೇಲೆ, ಹಾಸನ್ ಡಿಸ್ಟಿಕ್ ಮಾತ್ರ.
ಚೆಕ್ ಕೊಡಬೇಕು. Okay ಓಕೆ ಓಕೆ ಸರ್, ನಿಮ್ಮ ಶೋರೂಮ್ ಅಡ್ರೆಸ್ಸು ಕೂಡ ಹೇಳ್ಬಿಡಿ ಜೊತೆಗೆ.
ಸರ್ ನಮ್ಮದು ಕಾರ್ ಶೋರೂಮು ಹಾಸನ್ ಕಾರ್ಸು, ಹಾಸನದಲ್ಲಿರೋದು, ತನ್ನಿರಾಳದಲ್ಲಿ, ಬಿಸೈಡು ಮಸ್ಜಿದ್ ನೂರತುಲ್ ಮಫ್ರಾ, ಆಪೋಸಿಟ್ ಹೋಟೆಲ್ ಮಯೂರ ಇಂಟರ್ನ್ಯಾಷನಲ್, ತಣ್ಣೀರ್ಹಳ್ಳದಲ್ಲಿ ಇರೋದು.